ಫಸ್ಟ್ ಟೈಮ್ ಬಂದಾಗ ಇನ್ಫ್ಯಾಕ್ಟ್ ಗುರುಗಳು ನಮ್ಮ ಮನ್ಸಲ್ಲಿದ್ದಿದ್ದ ಹೇಳಿದ್ದು ಕೇಳ್ಬಿಟ್ಟು we were absolutely shocked. ನನ್ ಒಂದೊಂದು ಹರಕೆನು ಒಳ್ಳೆ ನೋಟ್ಬುಕ್ ಇಂದ ಓದ್ ಹೇಳ್ದಂಗೆ ಹೇಳಿದ್ರು. ಅದು ಕೇಳ್ಬಿಟ್ಟು ಫುಲ್ ಶಾಕ್ ಆಗೋಯ್ತು. ಯಾಕಂದ್ರೆ ನಮ್ಮ ಫ್ಯಾಮಿಲಿಯವ್ರಿಗೆ ಗೊತ್ತಿರ್ಲಿಲ್ಲ ಯಾವ್ದ್ಯಾವ್ದು ಹರಕೆ ನಾನು ಮಾಡ್ಕೊಂಡಿದ್ದೆ ಅಂತ. ದೇವಿ ತಾಯಿ ನಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡು ನಾವು ಕೇಳಿದ್ದೆಲ್ಲ ಕೊಟ್ಟಿದ್ದಾಳೆ. ಸೊ ಅದಕ್ಕೆ ನಮ್ಗೆ ಚೌಡೇಶ್ವರಿ ಅಂದ್ರೆ ತಾಯಿ ಅಮ್ಮ ಇದ್ದಂಗೆ.
ನನ್ನ ತಂಗಿ ಆಕ್ಚುಲಿ ಹುಷಾರಿರ್ಲಿಲ್ಲ, ಅವಳು ಬಂದಿದ್ಲು. ಇವಾಗ ಸ್ವಲ್ಪ ಇಂಪ್ರೂವ್ಮೆಂಟು, ಡಾಕ್ಟ್ರಿಂದ ಸಜೆಷನ್ಸ್ ಪಾಸಿಟಿವ್ ಆಗಿ ಬಂದಿದೆ ಇವಾಗ. ಅದೇ ಇವಾಗ ನಮ್ಗೆ ಒಂಥರ ಸಮಾಧಾನ.
ಯೂಟ್ಯೂಬ್ ನಲ್ಲಿ ನೋಡ್ಕೊಂಡೇ ಬಂದಿದ್ದು ಸರ್. ನಾನೇನೋ ಕೇಳ್ಕೊಂಡ್ ಬಂದೆ, ಮನ್ಸಲ್ಲಿ ಅನ್ಕೊಂಡ್ ಬಂದೆ, ಅದ್ ತಕ್ಕಂಗೆ ದೇವಿ ನನ್ಗೆ ನಡ್ಸ್ಕೊಟ್ಟಿದ್ದಾಳೆ. ಅದಕ್ಕೋಸ್ಕರ ಮಡ್ಲು ತುಂಬಿಸೋಕೆ ಇಲ್ಲಿ ಬಂದಿದ್ದೀನಿ. ತುಂಬಾ ಕಷ್ಟದಲ್ಲಿ ನೋವಲ್ಲಿ ಬಂದಿದ್ದು ನಾನು. ಬಂದಾಗ ತುಂಬಾ ಅನ್ಕೊಂಡೆ, ಎಲ್ಲೂ ಹೋಗ್ತಿರೋ ನೆಮ್ಮದಿ ಇಲ್ಲಿ ಬಂದ್ಮೇಲೆ ನನಗೆ ಸಿಕ್ತು.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠ.
ಹಂಗರಹಳ್ಳಿಗೆ I think this is probably the sixth or the eighth time that I've been coming. And ನಮಗೆ ಚೌಡೇಶ್ವರಿ ಅಂದರೆ ಭಾಳ, she's done so much for us. And every time ಬಂದಾಗಲೇ, ಫಸ್ಟ್ ಟೈಮ್ ಬಂದಾಗ ಇನ್ಫ್ಯಾಕ್ಟ್ ಗುರುಗಳು ನಮ್ಮ ಮನಸ್ಸಲ್ಲಿದ್ದಿದ್ದೆ ಹೇಳಿದ್ದು ಕೇಳಿಬಿಟ್ಟು we were absolutely shocked. ಅದಾದಮೇಲೆ ಎವ್ರಿ ಟೈಮ್ ವಿವ್ ಕಮ್ ಗುರುಗಳು ನಮ್ಮ ಮನಸ್ಸಲ್ಲಿದ್ದಿದ್ದೆ ಹೇಳ್ತಾರೆ. So we've got used to it. ಆದರೂ we were still very surprised. ದೇವಿ ತಾಯಿ ನಮ್ಮನ್ನ ತುಂಬ ಚೆನ್ನಾಗಿ ನೋಡಿಕೊಂಡು ನಾವು ಕೇಳಿದ್ದೆಲ್ಲ ಕೊಟ್ಟಿದ್ದಾಳೆ. ಸೊ ಅದಕ್ಕೆ ನಮಗೆ ಚೌಡೇಶ್ವರಿ ಅಂದರೆ ತಾಯಿ ಅಮ್ಮ ಇದ್ದಂಗೆ. ಅದಕ್ಕೆ ನಾನು ಫುಲ್ ಫ್ಯಾಮ್ಲಿ ಇವಾಗ ಬರೋಕ್ಕೆ ಶುರು ಮಾಡಿದ್ದೀವಿ. ಆ್ಯಂಡ್ ಹರಕೆ ಮಾಡ್ಕೊಂಡಿದ್ದೆಲ್ಲ ಮಾಡಿಕೊಡ್ತಾರೆ ದೇವಿ. ಅದಕ್ಕೆ ನಮ್ಗೆ ಭಾಳ ಇಷ್ಟ ಈ ಮಠ. ನಾವು ಅಂದ್ಕೊಂಡಿದ್ದೆಲ್ಲ ಮಾಡಿಕೊಟ್ಟಿದ್ದಾಳೆ ದೇವಿ. ಆ್ಯಂಡ್ ನಾವು ಏನೇನು ಪ್ರೇ ಮಾಡ್ತೀವೋ ಒಂದು ಹರಕೆ ಮಾಡಿಕೊಂಡ್ರೆ she takes care of it. And ಮಕ್ಕಳು ಅಷ್ಟೇ, ಇವಾಗ ಮಕ್ಕಳು ಫುಲ್ ಫ್ಯಾಮ್ಲಿ ಅಷ್ಟು ಜನನು. ಆ್ಯಂಡ್ ನಮ್ಮ ತಂದೆ ತಾಯಿ, ನಮ್ಮ ಅಣ್ಣ, my husband, my in-laws ಎಲ್ಲರೂ all of us believe in Chowdeshwari ಇವಾಗ. ಅದಕ್ಕೆ ನಮಗೆ ತುಂಬ ಖುಷಿ. ಇಲ್ಲಿಗೆ ಬಂದ್ರೇ ಏನೋ ಮನಸ್ಸಿಗೆ ತುಂಬ ಸಂತೃಪ್ತಿ ಆಗುತ್ತೆ. ಫಸ್ಟ್ ಟೈಮ್ ನಾನು ಬಂದಾಗ what was so shocking was ನಾನು ತುಂಬ ದೇವರುಗಳಿಗೆ ಹರಕೆ ಮಾಡ್ಕೊಂಡಿದ್ದೆ. ಶಾರದಾಂಬಾಗೆ ಒಂದು ಹರಕೆ ಮಾಡ್ಕೊಂಡಿದ್ದೆ, ರಾಜರಾಜೇಶ್ವರಿಗೆ ಹರಕೆ ಮಾಡ್ಕೊಂಡಿದ್ದೆ, ಮತ್ತು ನಮ್ಮನೆ ದೇವರು ಮಹಾಲ್ಸ ನಾರಾಯಣಿಗೆ ಹರಕೆ ಮಾಡ್ಕೊಂಡಿದ್ದೆ. ಫಸ್ಟ್ ಟೈಮ್ ಬಂದಾಗ ಗುರುಗಳು ನನ್ನ ಒಂದೊಂದು ಹರಕೆನೂ ಒಳ್ಳೆ ನೋಟ್ಬುಕ್ಕಿಂದ ಓದ್ ಹೇಳ್ದಂಗೆ ಹೇಳಿದ್ರು. ಅದು ಕೇಳ್ಬಿಟ್ಟು ಫುಲ್ ಶಾಕ್ ಆಗೋಯ್ತು. ಏಕೆಂದರೆ ನಮ್ಮ ಫ್ಯಾಮ್ಲಿಯವ್ರಿಗೆ ಗೊತ್ತಿರಲಿಲ್ಲ ಯಾವ್ದ್ಯಾವ್ದು ಹರಕೆ ನಾನು ಮಾಡ್ಕೊಂಡಿದ್ದೆ ಅಂತ. ಅದು so that cinched the deal for me. ಅದಾದಮೇಲೆ full I just became an absolute devotee. ಅಮ್ಮನ ಪವರ್ ಬಗ್ಗೆ ಹೇಳೋಕ್ಕೆ ಆಗಲ್ಲ. ಅಮ್ಮನ ಪವರ್ ಅಂದರೆ ಬಹಳ ಬಹಳ, ನಮಗೆ ದೇವಿ ತಾಯಿ ಚೌಡೇಶ್ವರಿ ಸರ್ವಸ್ವ ಅಂತ ಹೇಳ್ಬೋದು ಅಷ್ಟೇ. ಬರೋ ಅಂತ ಭಕ್ತರಿಗೆ all I can say is ನೀವು ಬಂದ್ಬಿಟ್ಟು you just surrender to ದೇವಿ. ಎಲ್ಲ ನಿಮ್ದು ಏನು ಕಷ್ಟ ಸುಖ ಏನಿದ್ರು ದೇವಿ ಹತ್ರ ಅನ್ಕೊಂಡ್ಬಿಡಿ, ನೀವು ದೇವಿ ಮೇಲೆ ಭಾರ ಹಾಕ್ಬಿಡಿ, ತಾಯಿ ಚೌಡೇಶ್ವರಿ ಎಲ್ಲ ನೋಡ್ಕೊಳ್ತಾಳೆ.
ನನ್ನ ಹೆಸರು ಸೌಮ್ಯ ಅಂತ. ನಾನು ಬೆಂಗಳೂರಿಂದ ಬಂದಿರೋದು. ನಾವು ಲಾಸ್ಟ್ ಟೈಮ್ ಬಂದಿದ್ವಿ, ಫಸ್ಟ್ ಟೈಮ್ ಬಂದಿದ್ವು. ಅವಾಗ ನಮಗೆ ಈ ಪ್ಲೇಸಿನ ಬಗ್ಗೆ ಜಾಸ್ತಿ ಗೊತ್ತಿಲ್ಲದಲೇ ಇದ್ರು ಸ್ವಲ್ಪ ತಿಳ್ಕೊಂಡಿದ್ವಿ. ಆಮೇಲೆ ಗೊತ್ತಾಯ್ತು ಇಲ್ಲಿ ಬಂದು ಜಸ್ಟ್ ನಾವು ಹರಕೆ ಮಾಡ್ಕೊಂಡಿದ್ದು, ಮನ್ಸಲ್ಲಿ ಅನ್ಕೊಂಡಿದ್ದು. ಆಮೇಲೆ ನೋಡಿದ್ರೆ ಅಲ್ಲಿ ಹರಕೆ ಮಾಡಿ ಅಲ್ಲಿ ಕೇಳಕ್ ಹೋದಾಗ ಅವ್ರು ನಾವು ಏನು ಮನ್ಸಲ್ಲಿ ಅನ್ಕೊಂಡಿದ್ವಿ ನಿಜ ಅದನ್ನೇ ಹೇಳಿದ್ರು ಅವರು. ಆಮೇಲೆ ಅನ್ನಿಸ್ತು ಮೈಯೆಲ್ಲ ಒಂಥರ ಗೂಸ್ ಬಂಪ್ಸ್ ಬಂದಾಗಾಯ್ತು. ಆಮೇಲೆ ಹೇಳಿದ್ರು 5 ರೂಪಾಯಿದು ಮತ್ತೆ 9 ರೂಪಾಯಿದು ಹರಕೆ ಮಾಡಕ್ ಹೇಳಿದ್ರು. ಹರಕೆ ಮಾಡ್ಕೊಂಡು ಬಂದಿದೀವಿ. ಅದ್ರದ್ದು ಸ್ವಲ್ಪ ಸ್ವಲ್ಪ ಎಫೆಕ್ಟ್ ಇವಾಗ ನಮಗ್ ಗೊತ್ತಾಗ್ತಾ ಇದೆ. ಆಕ್ಚುಲಿ ಅದು ಇರುತ್ತಲ್ವ, ಇವಾಗ್ಲೂ ಅಷ್ಟೇ ಗೂಸ್ ಬಂಪ್ಸ್ ಬರ್ತಾ ಇದೆ ಮಾತಾಡುವಾಗ. ಅದು ಮನೆಗೆ ಹೋಗಿ ನನ್ನ ಹಸ್ಬೆಂಡ್ ಹತ್ರ ಮಾತಾಡುವಾಗ ಈ ತರ ಈ ತರ ಅಂತ ಹೇಳಿಲ್ಲ ಆಕ್ಚುಲಿ ನಾನು ಅವ್ರಿಗೂ. ಅಲ್ಲಿಗೆ ಹೋದ್ಮೇಲೆ ನಾವ್ ಏನ್ ಅನ್ಕೊಂಡಿದ್ವಿ ಆ ವಿಷಯದ ಬಗ್ಗೆನೆ ಒಂದೊಂದು ಗುಡ್ ನ್ಯೂಸ್ ಬರಕ್ ಸ್ಟಾರ್ಟ್ ಆಗಿದೆ. ಹಾಗಾಗಿ ಇವಾಗ ಅನ್ನಿಸ್ತಾ ಇದೆ, ಇವಾಗ ನಾವ್ ಏನ್ ಅನ್ಕೊಂಡಿದೀವಿ ಹರಕೆ ಆಗತ್ತೆ ಅಂತ. ನಿನ್ನೆ ಫೋನ್ ಮಾಡಿದಾಗ ಈ ತರ ಬರಕ್ ಹೇಳಿದ್ರಲ್ವಾ ನೀವು ಬನ್ನಿ ಅಂತ, ಅವರು ಬನ್ನಿ ಮೇಡಮ್ ನೀವು ಏನ್ ಅನ್ಕೊಂಡಿದೀರ ಆಗತ್ತೆ, ಹರಕೆದೆಲ್ಲ ತಗೊಂಡ್ ಬನ್ನಿ, ಆಮೇಲೆ ಸೋಬ್ಲಕ್ಕಿದೆಲ್ಲ ತಗೊಂಡ್ ಬನ್ನಿ ಅಂದಿದ್ರು. ಅದಕ್ಕೆ ಇವಾಗ ಬಂದಿದ್ದೀವಿ. ಆಕ್ಚುಲಿ ನಮ್ಮ ಮನೆದು ಅನ್ಕೊಂಡಿತ್ತು, ಮನೆ ನಮ್ದು ಒಂದು ಸ್ವಂತ ಮನೆ ಇದೆ, ಬೆಂಗಳೂರಲ್ಲಿ ಒಂದು ಮನೆ ಆಗ್ಬೇಕಾಗಿತ್ತು. ಅದು ಅವರು ಅವರಾಗೆ ಹೇಳಿದ್ರು. ನಮ್ಮ ಮನೆ ಅನ್ಕೊಂಡಿತ್ತು ತುಮಕೂರಲ್ಲಿ ನಮ್ದೊಂದು ಸ್ವಂತ ಮನೆ ಇದೆ, ಅದನ್ನ ಸೇಲ್ ಮಾಡಿ ನಮ್ಮ ಮಕ್ಳಿಗೋಸ್ಕರ ಬೆಂಗಳೂರಿಗೆ ಶಿಫ್ಟ್ ಆಗಿದ್ವಿ. ಅಲ್ಲಿ ನಾವು ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಮಾಡ್ಬೇಕು ಅಂತ. ಆಲ್ರೆಸ್ಟ್ ಇವಾಗ ನಾವು ಮನೆ ತುಂಬಾ ದಿವಸದಿಂದ ಸೇಲ್ ಆಗ್ತಾ ಇರ್ಲಿಲ್ಲ. ಇವಾಗ ಪಾರ್ಟಿ ಬಂದಿದ್ದಾರೆ, ಆಲ್ಮೋಸ್ಟ್ ಅದು ಸೇಲ್ ಆಗೋದ್ರಲ್ಲಿ ಬಂದಿದೆ. ಅದಕ್ಕೆ ನನ್ಗೆ ಇವಾಗ ತುಂಬಾ ಮನ್ಸಿನ ಬಗ್ಗೆ, ಈ ದೇವ್ರ ಬಗ್ಗೆ ತುಂಬಾ ನಂಬಿಕೆ ಬಂದಿದೆ. ಹಾಗೆ ನನ್ನ ತಂಗಿ ಮಗನೂ ಎಜುಕೇಟ್ ಮಾಡ್ತಾ ಓದ್ತಾ ಇದ್ದಾನೆ 12th ಅಲ್ಲಿ. ಅವನು ಈ ಸತಿ ಚೆನ್ನಾಗಿ ಓದ್ಬೇಕು ಅಂತ ಒಂದಿದೆ ಹರಕೆ. ಅವನಿಗೆ ಮನ್ಸಲ್ಲಿ ಅದ್ ಬಂದಿದೆ ಮಕ್ಳಿಗೆ ಓದ್ಬೇಕು ಅನ್ನೋದು. ನಂಗೆ ಮೇನ್ ಇದ್ದಿದ್ದು ನಮ್ಮ ಮನೆದು. ಅದು ಹೋಗ್ತಾ ಇದ್ದಾಗೆ ನನ್ನ ಹಸ್ಬೆಂಡ್ ಇಂದ ಈ ಮಾತು ಕೇಳಿದ್ನಲ್ಲ ಈ ತರ ಆಗ್ತಾ ಇದೆ ಅಂತ, ಅದು ಒಂದು ಪಾಸಿಟಿವ್ ಎನರ್ಜಿ ಅಲ್ವಾ. ಅದಕ್ಕೆ ಇವಾಗ ನನ್ಗೆ ತುಂಬಾ ಫುಲ್ಲು 100% ನಂಬಿಕೆ ಇದೆ ದೇವ್ರ ಮೇಲೆ. ಅದಕ್ಕೆ ಇವಾಗ ಬಂದಿರೋದು. ಅದಾದ್ಮೇಲೆ ದೇವ್ರ ನಮ್ಮಿಂದ ಏನ್ ಹರಕೆ, ಅವರಾಗೆ ನಮ್ಮಿಂದ ಏನ್ ಬಯಸಿ ಸೇವೆ ತಗೊಂತಾರಲ್ವಾ, ಅದು ಆಗತ್ತೆ. ಬಸ್ ಬಂದಿದೆ ಅಲ್ವಾ. ಆಕ್ಚುಲಿ ಅವತ್ ನಾವು ಬಂದಾಗ ತುಂಬಾ ಜನ ಇರ್ಲಿಲ್ಲ, ಇದ್ದಿದ್ರಲ್ಲೂ ತುಂಬಾ ಜನಕ್ಕೆ ಬಸವ ಆಶೀರ್ವಾದ ಮಾಡ್ತಾ ಇರ್ಲಿಲ್ಲ.
ಅವಾಗ ಏನ್ ಅನ್ನಿಸ್ತು, ಏನಕ್ಕೆ ಈ ತರ ಆಗ್ತಾ ಇದೆ ಅಂತ. ನಾವು ಹೋದ್ವಿ, ನಮ್ಮ ಮನ್ಸಲ್ಲಿ ಇಟ್ಕೊಂಡು ಭಕ್ತಿಯಿಂದ ಕೇಳಿದ್ರೆ ಇದೆಯಲ್ಲ ದೇವ್ರ ವರ ಕೊಡೋದು ಅಂತ. ಅಲ್ಲಿ ಹೋಗಿ ನಾವು ಅದ್ರ ಪಾದಕ್ಕೆ ನಿಜವಾಗ್ಲೂ ಮನ್ಸ್ಫೂರ್ತಿಯಾಗಿ ಶರಣಾದ್ರೆ ಇದೆಯಲ್ಲ, ಭಕ್ತಿಯಿಂದ ಆ ದೇವ್ರು ನಾವು ಕೇಳ್ಕೊಂಡಿದ್ದನ್ ಕೊಡ್ತಾರೆ ಅನ್ನೋದಕ್ಕೆ ಅವತ್ತು ಆಶೀರ್ವಾದ ಮಾಡಿದ್ದೇ ಒಂದು. ನನ್ನ ತಂಗಿ ಆಕ್ಚುಲಿ ಹುಷಾರಿರ್ಲಿಲ್ಲ, ಅವಳು ಬಂದಿದ್ಲು. ಇವಾಗ ಸ್ವಲ್ಪ ಇಂಪ್ರೂವ್ಮೆಂಟು, ಡಾಕ್ಟ್ರಿಂದ ಸಜೆಷನ್ಸು ಪಾಸಿಟಿವ್ ಆಗಿ ಬಂದಿದೆ ಇವಾಗ. ಅದೇ ಇವಾಗ ನಮ್ಗೆ ಒಂಥರ ಸಮಾಧಾನ. ತುಂಬಾ ತುಂಬಾ ಪವರ್ ಇದೆ. ನಾವು ಅನ್ಕೊಂಡಿರೋದು ಬಾಯ್ ಮನ್ಸಲ್ಲಿ ಅನ್ಕೊಂಡಿರೋದು ಎದುರುಗಡೆ ಹೇಳ್ತಾರಲ್ವಾ, ಅವಾಗ್ಲೇ ನಮ್ಗೆ ಒಂಥರ ಸಮಾಧಾನ ಅನ್ಸೋದು. ತುಂಬಾ ಖುಷಿ ಆಯ್ತು ಮಾತ್ರ ಈ ಮನೆ ಇಲ್ಲಿಗೆ ಬಂದಿದ್ದು. ಎಲ್ಲಾರು ಇಲ್ಲಿ ಬಂದು ಏನೇ ಹರಕೆ ಮಾಡ್ಕೊಂಡ್ರು ಇದೆಯಲ್ಲ, ನಿಜ ಆಗತ್ತೆ. ಬನ್ನಿ ಆದಷ್ಟು. ಈ ದೇವಸ್ಥಾನದ ಬಗ್ಗೆ ಮೋಸ್ಟ್ಲಿ ಯಾರಿಗೂ ಜನಕ್ಕೆ ಜಾಸ್ತಿ ಗೊತ್ತಿರಲ್ಲ, ಅಲ್ಲಿ ಇಲ್ಲಿ ನೋಡ್ಕೊಂಡ್ ಬಂದಿರ್ತಾರೆ. ಈಗ ನಿಮ್ಮ ಮೂಲಕನಾದ್ರೂ ನೋಡ್ಕೊಂಡು ತುಂಬಾ ಜನ ಬಂದು ಇಲ್ಲಿ ಹರಕೆ ಮಾಡ್ಕೊಂಡು ಅವ್ರು ಏನು ಇಚ್ಛಾರ್ಥ ಇದೆಯಲ್ಲ ಎಲ್ಲ ನೆರವೇರ್ಲಿ ಅಂತ ಆಸೆ.
ನನ್ನ ಹೆಸರು ವಿದ್ಯಾ ಅಂತ, ಮೈಸೂರಿಂದ ಬರ್ತಾ ಇರೋದು. ಇಲ್ಲಿ ಎರಡನೇ ಬಾರಿ ಬರ್ತಾ ಇರೋದು ನಾನು. ಮೊದಲನೇ ಸರಿ ಬಂದಾಗ ನಂಗೆ ಈ ದೇವಸ್ಥಾನದ ಬಗ್ಗೆ ಆಗ್ಲಿ ಅಥವಾ ಬಸವೇಶ್ವರನ ಬಗ್ಗೆ ಆಗ್ಲಿ ಖಂಡಿತ ಗೊತ್ತಿರ್ಲಿಲ್ಲ. ಬಂದು ಇಲ್ಲಿ ಗುರುಗಳ ಹತ್ರ ಭೇಟಿ ಆಗಿದ್ದಾಗ್ಲಿ, ಬಸವೇಶ್ವರನ ಹತ್ರ ನಾನು ಪಾದ ಹಿಡ್ದು ಕೇಳಿದ್ದಾಗ್ಲಿ ಎಲ್ಲವೂ ಹೊಸದು. ಹಾಗೆ ನಂಬಿಕೆ ಕೂಡ ಇದೆ, ಇಲ್ಲ ಅಂತ ಅಲ್ಲ. ಇಲ್ಲಿ ಬಂದು ಆ ದೇವಿ ಹತ್ರ ಕೇಳುವಾಗ ಅವರು ಬರ್ದಿರ್ತಾರೆ ಅಂತ ಹೇಳಿದ್ರು. ನಾನು ಕೆಲವೊಂದು ಕ್ವಶನ್ಗಳು ಅನ್ಕೊಂಡ್ ಹೋದೆ, ಓ ಈ ತರ ನನ್ನ ಮನ್ಸಲ್ಲಿ ನನ್ನ ಲೈಫ್ ಬಗ್ಗೆ ಕೆಲವೊಂದು ಕ್ವಶನ್ಗಳಿತ್ತು, ಅದನ್ನ ಕೇಳ್ಬೇಕು ಅಂತ ಹೋದಾಗ ಅಲ್ಲಿ ಗುರುಗಳು ಅವ್ರಾಗ ಅವರೇ ಹೇಳಕ್ ಸ್ಟಾರ್ಟ್ ಮಾಡ್ಬಿಟ್ರು. ಏನೇ ಇದ್ರು ಆ ದೇವಿ ಬರ್ದಿದ್ದು ಅವ್ರ ಕೈಲಿ ಹೇಳಿಸ್ತಾ ಇದ್ರು ಅಂತಾನೆ ನಂಬೋದು. ಅವ್ರು ಎಲ್ಲವೂ ನನ್ನ ಲೈಫ್ ಬಗ್ಗೆ ಎಲ್ಲ ಅವರೇ ಹೇಳ್ಬಿಟ್ರು. ಹಾಗಾಗಿ ನಾನು ಅದನ್ನ ನೋಡಿ ತುಂಬಾ ಸರ್ಪ್ರೈಸ್ ಆಯ್ತು, ಓ ಎಲ್ಲ ಇವರೇ ಹೇಳ್ತಾ ಇದ್ದಾರೆ. ಆಮೇಲೆ ನಂಬಿಕೆ ಇನ್ನೂ ಹೆಚ್ಚಾಯ್ತು ಅಂತ ಹೇಳ್ಬೋದು ಈ ದೇವಸ್ಥಾನದ ಬಗ್ಗೆ, ಹಾಗೆ ವಿದ್ಯಾ ಚೌಡೇಶ್ವರಿ ಬಗ್ಗೆ ತುಂಬಾ ನಂಬಿಕೆ ಇದೆ ಇವಾಗ ಆ ದೇವಿ ಮೇಲೆ. ಏನಿಲ್ಲ, ಎಲ್ಲರಿಗೂ, ಎಲ್ಲ ಬಡವರಿಗೂ ಆಗಿರ್ಲಿ ಶ್ರೀಮಂತರಾಗಿರ್ಲಿ, ಎಲ್ಲವನ್ನು ಒಂದ್ 5 ರೂಪಾಯಿ ಅಥವಾ 9 ರೂಪಾಯಿ ಕಾಣಿಕೆ ಹಾಕಿ ಹರಕೆ ರೂಪದಲ್ಲಿ ತೀರ್ಸಿ ಎಲ್ಲವೂ ಒಳ್ಳೇದ್ ಮಾಡ್ತೀವಿ ಅಂತ ಗುರುಗಳು ಅಷ್ಟು 100% ನಂಬಿಕೆಯಿಂದ ಹೇಳ್ತಾರೆ. ಅದು ನಮ್ಗೆ ನಂಬಿಕೆ ತುಂಬಾ ಹೆಚ್ಚಾಗಿದೆ ಅಂತ ಹೇಳ್ಬೋದು ಸರ್. ನಾನು ಅದೇ ಏನು ನಮ್ಮ ಲೈಫಲ್ಲಿ ಒಂದು ವೀಸಾ ಬಗ್ಗೆ ಆಗಿರ್ಬೋದು, ನಂದು ಬಿಸ್ನೆಸ್ ಬಗ್ಗೆ ಆಗಿರ್ಬೋದು ಕೇಳ್ಕೊಂಡು ಬಂದಿದ್ದು, ಕೇಳ್ಬೇಕು ಅಂತ. ಅವರು ಖಂಡಿತ ಮಾಡ್ಕೊಡೋಣ ಅಂತಾನೆ ಹೇಳಿದ್ರು. ನಾನು ಹೋಗ್ತಾ ಇದ್ದಾಗೆ ಹೇಳಿದ್ರು ಎಲ್ಲವೂ ಒಳ್ಳೇದಾಗುತ್ತೆ, ನಿಮ್ ಫ್ಯಾಮಿಲಿಗೆ ಒಳ್ಳೇದಾಗುತ್ತೆ ಖಂಡಿತ ಎಲ್ಲವೂ ಹೇಳಿದ್ರು. ನಂಗೆ ಏನೇನ್ ಬೇಕೋ ಅದೆಲ್ಲ ಅವರೇ ಹೇಳ್ಬಿಟ್ರು. ಸೊ ತುಂಬಾ ನಂಬಿಕೆ ಇದೆ ಅಂತ ಹೇಳ್ಬೋದು. ಅವರು she is very powerful sir. ಅದ್ರ ಬಗ್ಗೆ ಏನ್ ಹೇಳೋದು, ತುಂಬಾ ಪವರ್ಫುಲ್ ಆ ದೇವಿ, ಖಂಡಿತ ಕೈ ಬಿಡಲ್ಲ ಅಂತ ಹೇಳ್ಬೋದು ಅಷ್ಟೇ. ಬನ್ನಿ ಇಲ್ಲಿ ಎಲ್ಲರೂ. ಅದೇ ಇದ್ರ ಇಲ್ಲಿ ಯಾರಿಗೂ ಅಷ್ಟು ಗೊತ್ತಿಲ್ಲ ಅಂತ ಅನ್ಸುತ್ತೆ, ನಾವು ನೋಡ್ಕೊಂಡು ಹುಡ್ಕೊಂಡೇ ಬಂದಿದ್ದು. ಹಾಗೆ ಎಲ್ಲರೂ ಬಂದು ಆ ದೇವಿ ಆಶೀರ್ವಾದ ಪಡೀರಿ ಅಂತ ಹೇಳ್ತೀನಿ. ಖಂಡಿತ ಒಳ್ಳೇದಾಗುತ್ತೆ ಎಲ್ಲರಿಗೂ.
ಸರ್, ಮೊದಲನೇ ಸಲ ನಾವು ಇಲ್ಲಿ ಬಂದಿರೋದು ಮೊನ್ನೆ ಮಂಗಳವಾರ ಇಲ್ಲಿ ದೇವಸ್ಥಾನಕ್ಕೆ ಬಂದು ಯೂಟ್ಯೂಬ್ ನಲ್ಲಿ ನೋಡ್ಕೊಂಡೇ ಬಂದಿದ್ದು ಸರ್. ನಾನೇನೋ ಕೇಳ್ಕೊಂಡ್ ಬಂದೆ, ಮನ್ಸಲ್ಲಿ ಅನ್ಕೊಂಡ್ ಬಂದೆ, ಅದ್ ತಕ್ಕಂಗೆ ದೇವಿ ನನ್ನ ನಡ್ಸ್ಕೊಟ್ಟಿದ್ದಾಳೆ. ಅದಕ್ಕೋಸ್ಕರ ಮಡ್ಲು ತುಂಬ್ಸಕ್ಕೆ ಇಲ್ಲಿ ಬಂದಿದ್ದೀನಿ. ತುಂಬಾ ಕಷ್ಟದಲ್ಲಿ ನೋವಲ್ಲಿ ಬಂದಿದ್ದು ನಾನು. ಬಂದಾಗ ತುಂಬಾ ಅನ್ಕೊಂಡೆ, ಎಲ್ಲೂ ಹೋಗದೆ ಇರೋದ್ ನೆಮ್ಮದಿ ಇಲ್ಲಿ ಬಂದ್ಮೇಲೆ ನನಗ್ ಸಿಕ್ತು. ಅದಕ್ಕೋಸ್ಕರ ಗುರುಗಳ ಹತ್ರ ಪ್ರಶ್ನೆ ಕೇಳ್ದೆ, ಗುರುಗಳು ಬಂದು ನನಗೆ ಅದಕ್ಕೆ ತಕ್ಕಂಗೆ ಉತ್ತರ ಕೊಟ್ರು. ಅದಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ ಸರ್. ನನ್ ಮಗಳಿಗೋಸ್ಕರ ಅನ್ಕೊಂಡ್ ಬಂದಿದ್ದು ಸರ್. ನನ್ ಮಗಳಿಗೋಸ್ಕರ ಬೇಡಿದ್ದು, ಅದ್ ನನ್ ನೆರವೇರಿದೆ, ಅದಕ್ಕೋಸ್ಕರ ಬಂದಿದ್ದೀನಿ. ತುಂಬಾ ಸಂತೋಷ ಅನಿಸ್ತಾ ಇದೆ ಸರ್. ಯಾವ ದೇವಸ್ಥಾನದಲ್ಲೂ ಈ ತರ ಒಂಥರ ನೆಮ್ಮದಿ ಅನಿಸ್ತಾ ಇದ್ದಿಲ್ಲ. ಫಸ್ಟ್ ಮೊದಲನೇ ಸಲ ಬಂದು ನಾನು ಇಲ್ಲಿ ಕೈ ಮುಗ್ದಾಗ್ಲೇ ನನ್ಗೆ ಒಂಥರ ನೆಮ್ಮದಿ ಆಗ್ಬಿಟ್ಟಿತ್ತು, ಸಂತೋಷನೂ ನೆಮ್ಮದಿನೂ ಸಿಕ್ತು. ಹಂಗಾಗಿ ನಾನು ಇಲ್ಲಿಗೆ ಬಂದೆ ಸರ್. ಮತ್ತೆ ನಮ್ ಫ್ಯಾಮಿಲಿ, ನಾನು ನನ್ ಮಗ ಇಬ್ರೇ ಬಂದಿದ್ದು. ಮೊದಲನೇ ಸಲ ಬಂದಾಗ ಗುರುಗಳು ಹೇಳಿದ್ರು 12ನೇ ತಾರೀಕು ಪೌರ್ಣಮಿ ದಿವಸ ಬಂದು ಮಡ್ಲಕ್ಕಿ ತುಂಬಿಸ್ಕೊಂಡು ಹೋಗಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇಲ್ಲಿ ಬಂದ್ವಿ. ನಾನು ಇವಾಗ ಬರೋವಾಗ ನನ್ನ ಫ್ಯಾಮಿಲಿ ತುಂಬಾನು ಕರ್ಕೊಂಡ್ ಬಂದೀನಿ ಸರ್. ತುಂಬಾ ಚೆನ್ನಾಗಿದೆ ಸರ್. ನಾವ್ ಅನ್ಕೊಂಡಿದ್ ನಡೀತದೆ, ನಾವ್ ಅನ್ಕೊಂಡಿದ್ ತರ ನಡೀತದೆ. ಇಲ್ಲಿ ಬಂದು ಬರೋರ್ಗೆಲ್ಲ ಒಳ್ಳೇದಾಗ್ತಿದೆ ಸರ್. ಎಲ್ಲರೂ ಎಲ್ಲಿದ್ರು ದಯವಿಟ್ಟು ಇಲ್ಲಿಗೆ ಬರ್ಬೇಕು. ಒಂದ್ಸಲ ಅವ್ರು ಭೇಟಿ ಮಾಡೋದ್ರೆ ಅವ್ರಿಗೆ ಗೊತ್ತಾಗ್ಬಿಡತ್ತೆ, ನಾವ್ ಹೇಳೋದೇ ಬೇಡ, ಮತ್ ಮತ್ತೆ ಅವ್ರು ಬರ್ಬೇಕು ಅನ್ಸುತ್ತೆ. ಮೊದಲನೇ ಸಲ ನಮ್ಮ ಮಗ ಬಂದ್ ಇಲ್ಲಿ ಕಾಲು ಇಟ್ಟಿದ ತಕ್ಷಣನು ಅಮ್ಮ ನಮ್ ಫ್ಯಾಮಿಲಿ ಸಮೇತ ಕರ್ಕೊ ಬರ್ಬೇಕಮ್ಮ ಅಂತ ನನ್ ಮಗ ಹೇಳ್ದ. ನನ್ ಮಗ ಹೇಳಿದ ತರ ನಾವ್ ಫ್ಯಾಮಿಲಿನೇ ಬಂದಿದೀವಿ, ನನ್ ಫ್ಯಾಮಿಲಿ ಎಲ್ಲ ಇಲ್ಲಿದ್ದಾರೆ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠದ ಅದ್ಭುತ ಘಟನೆಗಳನ್ನು ನೋಡಿ ತಾವು ಕೂಡ ವಿಸ್ಮಯರಾಗಿದ್ದರೆಂದು ಭಾವಿಸ್ತೇವೆ. ಹಾಗಿದ್ದರೆ ಶ್ರೀ ವಿದ್ಯಾ ಚೌಡೇಶ್ವರಿ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.